ಇಲ್ಲಿ ಕೂತಿರೋ ಸಭಾಂಗಣ ನೂರ ಹದಿನಾಲ್ಕು ಸೀಟು ಕೆಪಾಸಿಟಿ ಇರುವಂಥದ್ದು, ಪಕ್ಕದ್ದು ನೂರ ಎರಡು ಸೀಟಿ ಕೆಪಾಸಿಟಿ ಇರುವಂಥದ್ದು. ಇದನ್ನ ಮಾಡಿರುವ ಒಂದು ಉದ್ದೇಶ ಏನಂದ್ರೆ, ತುಂಬಾ ಅದ್ದೂರಿಯಾಗೂ ಇರಬಾರ್ದು, ಹಾಗೆ ತೀರಾ ಒಂದು ಲೋ ಲೆವೆಲ್ ಅಲ್ಲಿ ಇರಬಾರ್ದು, ಒಂದು ಮೇಲ್ಮಧ್ಯಮ ವರ್ಗದ ಕುಟುಂಬಕ್ಕೆ ಎಟುಕುವಂತ ಒಂದು ಐಷಾರಾಮಿ ಆಗೋ ಇರಬೇಕು ಹಾಗೂ ಹೋಮ್ಲಿ ಆಗಿರ್ಬೇಕು ಮೇನ್. ಆ ಒಂದು ದೃಷ್ಟಿನಲ್ಲಿ ಇಟ್ಕೊಂಡು ಮಾಡಿರುವಂತಹ ಸಭಾಂಗಣ ಇದು. ನೀವು ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಯಾವುದೇ ಸೀಟಿನ ಮೂಲೆಯಲ್ಲಿ ಕೂತ್ಕೊಂಡು ನೋಡಿದ್ರು ನಿಮ್ಗೆ ಪಿಕ್ಚರು ಬೇರೆ ಸಿನಿಮಾ ಚಿತ್ರಮಂದಿರಗಳಲ್ಲಿ ಕೂತ್ಕೊಂಡು ನೋಡಿದಾಗ ನಾವು ಮಧ್ಯದ ಸೀಟೇ ಬೇಕು, ಹೀಗೆ ಬೇಕು, ಹಾಗೆ ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕೂತ್ರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಆ ಥರದ ಪ್ರಮೇಯ ಇಲ್ಲಿಲ್ಲ. ನೀವು ಯಾವುದೇ ಕಾರ್ನರಲ್ಲಿ ಹೋಗಿ ಕೂತ್ಕೊಂಡು ನೋಡಿದ್ರು ಸಹ ನಿಮ್ಗೆ ಸಂಪೂರ್ಣವಾಗಿ ಚಿತ್ರ ಸ್ಪಷ್ಟವಾಗಿ ಕಾಣುತ್ತೆ. ಹಾಗೆ ನಾವು ಅತ್ಯಾಧುನಿಕವಾದ ಸೌಂಡ್ ಸಿಸ್ಟಮ್ ಅನ್ನ ಇಲ್ಲಿ ವ್ಯವಸ್ಥೆ ಮಾಡಿದೀವಿ. ಎಲ್ಲ ಜೆ ಬಿ ಎಲ್ ಸಿಸ್ಟಮ್ ನಾವು ಇಲ್ಲಿ ಬಳಸಿದೀವಿ. ಹಾಗೆ ಮೇಲ್ಗಡೆ ನಾಲ್ಕನೇ ಫ್ಲೋರ್ನಲ್ಲಿ ಇರ್ತಕ್ಕಂಥ ಒಂದು ಚಿತ್ರಮಂದಿರದಲ್ಲಿ ಅದು ಟೂ ಕೆ ಮತ್ತು ತ್ರೀ ಡಿ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ತ್ರೀ ಡಿ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಇದಿಷ್ಟು ಇದು ಆದಷ್ಟು ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಚಿತ್ರಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ಆ, ಮುನ್ನಡೆಸೋಣ ಅನ್ನೋದು ನಮ್ಮ ಅಭಿಲಾಷೆ. ಸರ್, ಎಂಟ್ರಿ ಫೀಸು ಸಾಮಾನ್ಯವಾಗಿ ನಿಮ್ಮ ಮೇಲ್ಮಟ್ಟದ ಮಲ್ಟಿಪ್ಲೆಕ್ಸ್ಗಳಲ್ಲಿ ಏನಿರುತ್ತೋ ಅದಕ್ಕಿಂತ ಶೇಕಡ ಮೂವತ್ತರಿಂದ ನಲವತ್ತು ಅಥವಾ ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಕಡಿಮೆ ಇಡಬೇಕು ಅನ್ನೋದು ನಮ್ಮ ಉದ್ದೇಶ. ಸ್ಪೆಷಲ್ ಅಂತ ಹೇಳಿದ್ರೆ, ಈಗ ನಾವು ಈ ಕ್ಯೂಬ್ ಟೆಕ್ನಾಲಜಿ ಏನಿದೆ ಎಕ್ಸಿಸ್ಟಿಂಗ್ ಟೆಕ್ನಾಲಜಿಗಿಂತಲೂ ನಮಗೆ ಕ್ಯೂಬ್ನವರು ಸಪ್ಲೈ ಮಾಡಿರುವಂಥದ್ದು ಲೇಟೆಸ್ಟ್ ಲೇಸರ್ ಟೆಕ್ನಾಲಜಿನ ನಮಗೆ ಪ್ರೊವೈಡ್ ಮಾಡಿದ್ದಾರೆ. ಸೊ ಲೇಟೆಸ್ಟ್ ಲೇಸರ್ ನಾವು ಇದನ್ನು ಹಾಕಿದ್ವಿ, ಪ್ರೊಜೆಕ್ಟರ್ಗಳನ್ನ ಹಾಕೊಂಡಿದ್ದೀವಿ. ಇದರಲ್ಲಿ ಕ್ಯೂಬ್ ಸಿನಿಮಾನವರು ಕಂಟೆಂಟ್ ಪ್ರೊವೈಡ್ ಮಾಡ್ತಾ ಇದ್ದಾರೆ ನಮಗೆ. ಸೆವೆನ್ ಪಾಯಿಂಟ್ ಒನ್ ಮೇಲ್ಗಡೆ ಇದೆ. ಮೇಲ್ಗಡೆ ಫ್ಲೋರ್ ಅಲ್ಲಿ ನಾವು ಏನು ತ್ರೀ ಡಿ ಒಂದು ಸ್ಕ್ರೀನ್ ಏನು ಮಾಡಿದ್ವಿ ಅದು ಸೆವೆನ್ ಪಾಯಿಂಟ್ ಒನ್ ಇದೆ, ಇದು ಫೈವ್ ಪಾಯಿಂಟ್ ಒನ್. ಈ ಮೂರು ಸ್ಕ್ರೀನ್ಗಳು ಫೈವ್ ಪಾಯಿಂಟ್ ಒನ್ ವ್ಯವಸ್ಥೆ ಇದೆ. ಫೈವ್ ಪಾಯಿಂಟ್ ಒನ್ ಹಾ ಮಾಮೂಲಿ ಸ್ಕ್ರೀನ್ ಸರ್ ಇದು. ಸಭಾಂಗಣ ನಿಮಗೆ ಚಿಕ್ಕದಾದ್ರೂ ಸ್ಕ್ರೀನ್ ವಿಡ್ತ್ ಏನು ನಾವು ಕಡಿಮೆ ಮಾಡಿಲ್ಲ. ಒಂದು ಹನ್ನೆರಡು ಅಡಿಗೆ ಇಪ್ಪತ್ತೆಂಟು ಅಡಿ ಇಪ್ಪತ್ತೊಂಬತ್ತು ಅಡಿ ಸ್ಕ್ರೀನ್ ಇದೆ ನಿಮಗೆ. ಸೊ ಎಲ್ಲೂ ನಿಮಗೆ ತುಂಬಾ ಚಿಕ್ಕದಾಗಿ ನೋಡ್ತಾ ಇದೀವಿ ಅಥವಾ ಒಂದು ಹೋಮ್ theatre ನೋಡ್ತಾ ಇದೀವಿ ಅನ್ನೋ ಫೀಲ್ ಬರಬಾರ್ದು ಅನ್ನೋ ಉದ್ದೇಶದಿಂದ ನಾವು ದೊಡ್ಡ ಪರದೆನೆ ಇದು ಮಾಡ್ಕೊಂಡಿದ್ದೀವಿ ಇದಕ್ಕೆ.